ಇನ್ನು ಹಿಂಗೆ ಎಷ್ಟು ದಿನ ಇರ್ತೀನೋ ಇಲ್ಲಿ ಗೊತ್ತಿಲ್ಲ, ಇರೋಷ್ಟು ದಿನ ಸಖತ್ತಾಗಂತೂ ಇರ್ತೀನಿ. ಕುಡಿಯಕ್ಕೆ ನೀರು ಬೈ ಮಾಡ್ಬೇಕಿಲ್ಲಿ, ಅದೊಂದೇ ಹಿಂಸೆ. ಬನ್ನಿ ಅಡುಗೆ ಮಾಡೋಣ ಇವಾಗ. ಏನು ಅಡುಗೆ ಗೊತ್ತಿಲ್ಲ, ಏನು ಅಡುಗೆ ಮಾಡ್ಬೇಕಂತ. ಅಕ್ಕಿ ಐತೆ, ಮ್ಯಾಗಿ ಐತೆ, ರಸಮ್ ಏನಾದರೂ ಮಾಡೋಣ. ಏನು ಮಾಡೋದು ಸದ್ಯಕ್ಕೆ? ಮ್ಯಾಗಿ ಮಾಡ್ಕೊಂಡು ತಿಂದೊಟ್ಟು ಮಲ್ಗೋಣ. ಸುಸ್ತಾಗಿದೆ ನಂಗೆ ಇವತ್ತು, ತುಂಬ ಓಡಾಡ್ಬಿಟ್ಟಿದ್ದೀನಿ. ಚಲೋ ಮ್ಯಾಗಿ ಮಾಡೋಣ. ರಸಮೇ ಮಾಡ್ಬೋದಿತ್ತು. ಇವಾಗ ರಸಮ್ ಎಲ್ಲ ಮಾಡ್ಕೊಂಡು ಒಬ್ಬ ಇನ್ನೊಬ್ಬ ಯಾರು ಫ್ರೆಂಡ್ ಗಿಂಡ್ ಇದ್ರೆ ಅಥವಾ ಇನ್ನೊಬ್ಬ ಯಾರು ಜೊತೆಗೆ ಊಟಕ್ಕಿದ್ರೆ ರಸಮ್ ಮಾಡ್ಬೋದಿತ್ತು. ಪ್ರಯೋಜನ ಇಲ್ಲ, ಒಬ್ಬಂಗೆ ತಾನೇ. ಚಿಕ್ಕದಾಗಿ ಒಂದು ಮ್ಯಾಗಿ ಆದರೂ ಸಾಕು ನನ್ನ ಒಬ್ಬಂಗೆ. ನೀವೇನೇ ಹೇಳಿ, ನಾನು ಮದುವೆ ಮಾಡ್ಕೊಳ್ಳೋಳು ಪುಣ್ಯ ಮಾಡಿರೋ. ಅಡುಗೆ ಗಿಡಿಗೆ ಎಲ್ಲ ನಾನೇ ಕಲ್ತ್ಬಿಟ್ಟಿದ್ದೀನಿ, ಅವಳದೇನು ಟೆನ್ಷನೇ ಇಲ್ಲ. ಹ್ಞೂ ಪಾಪ ನನ್ನಂಥ ಸ ಏನದು ಮೆಂಟಲ್ನ ಮೇಂಟೈನ್ ಮಾಡೋದೇ ಅವಳಿಗೊಂದು ಕಷ್ಟ ಆಗ್ಬಿಡುತ್ತೆ. ನಾನು ಇಲ್ಲಿ ಇದೊಂದು ಚಿಕ್ಕ ಒಲೆ ಎಷ್ಟು ಹೆಲ್ಪ್ ಮಾಡ್ತು ಅಂದರೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತು ನನಗೆ ತುಂಬ ಟ್ರಿಪ್ಗಳಲ್ಲಿ. ಇದೊಂದೇ ಟ್ರಿಪ್ ಅಂತಲ್ಲ, ಎಲ್ಲ ಟ್ರಿಪ್ಗಳಲ್ಲಿ. ಮತ್ತು ಇನ್ನೇನು ಸಮಾಚಾರ, ಎಲ್ಲರೂ ಹೇಗಿದ್ದೀರಾ? ಕೇರಳದಲ್ಲಿ ಇದೆಲ್ಲ ಕಮ್ಮಿ ಅನ್ಸುತ್ತೆ ನೋಡೋದು, ಅದಕ್ಕೆ ಎಲ್ಲರೂ ಹೋಗು ಏನಾರು ನೋಡು. ಪಾನಿ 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 ಪಾನಿ. ಮ್ಯಾಗಿ ಮಾಡೋದಾ ಅಥವಾ ಇಪ್ಪಿ ಮಾಡೋದಾ ಅಂತ ಒಂದು ಟೆನ್ಷನ್. ಜೀವನದಲ್ಲಿ ಏನೇನು ಟೆನ್ಷನ್ ಇರ್ತದೆ. ಮ್ಯಾಗಿ ಮಾಡೋಣ, ಇಪ್ಪಿ ಬೇಡ ಸದ್ಯಕ್ಕೆ. ಓಂ ನಮಃ ಶಿವಾಯ, ಅಗ್ನಿದೇವಾಯ ನಮೋ ನಮಃ. ಸ್ನೇಹಿತರೆ, ಯಾವಾಗಲೂ ಅಗ್ನಿದೇವ ನೆನೆಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಬೇಕು, ಅನ್ನಪೂರ್ಣೇಶ್ವರಿ ನೆನೆಸ್ಕೊಂಡು ಊಟ ಸ್ಟಾರ್ಟ್ ಮಾಡಬೇಕು ಅಂತೆ. ನನಗೂ ಯಾರೋ ದೊಡ್ಡವ್ರು ಹೇಳ್ಕೊಟ್ಟಿರೋದು, ಸತ್ಯನೋ ಸುಳ್ಳೋ ಗೊತ್ತಿಲ್ಲ.
ಹ್ಮ್ ಬ್ಯಾಗಲ್ಲಿ ಇಟ್ಟು ಇಟ್ಟು ಎಲ್ಲ ಆಲ್ರೆಡಿ ನುಚ್ಚಾಗ್ಬಿಟ್ಟವೆ. ಮತ್ತೆ ಮಿಕ್ಸ್ಚರ್ ತಿನ್ ಬನ್ನಿ. ಏ ಇನ್ಮೇಲೆ ಏನು ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಗೊತ್ತಾ? ಸುಮ್ಮನೆ ನಾನು ಒಬ್ಬೊಬ್ಬನೇ ಹೋಗೋದು ಬದಲು, ನನಗೆ ಯಾರು ಫ್ರೆಂಡ್ಸ್ ಇಲ್ಲ, ಅದು ಬೇರೆ ಮಾತು. ಫ್ರೆಂಡ್ಸ್ ಇದ್ರೂ ಪಾಪ ಅವ್ರ ಕೆಲಸ ನನ್ನಷ್ಟು ಫ್ರೀ ಇಲ್ಲ, ಬ್ಯುಸಿ ಶೆಡ್ಯೂಲ್ಸ್ ಅವ್ರಿಗೆಲ್ಲ. ಯಾರಿಗೆ ನನ್ನ ಜೊತೆ ಬರೋಕ್ಕೆ ಇಷ್ಟ ಇರುತ್ತೆ ಅಂಥವ್ರೊಬ್ರನ್ನ ಜೊತೆ ಕರ್ಕೊಂಡು ಹೋಗೋದು ಅಂತ. ನೋಡೋಣ, ಆ ಥರದ್ದು ಏನಾದ್ರು ಒಂದು ಪ್ಲ್ಯಾನ್ ಮಾಡಬೇಕು, ಮಾಡೋಣ. ಚೇಟ ಊಟ ಆಯ್ತು. ಇನ್ನೊಂದೇ ಒಂದು ಇನ್ನೊಂದು ಎರಡು ಮೂರು ವಾರ ಇಲ್ಲೇ ಇದ್ದರೆ ಮಲಯಾಳಂ ಕಲ್ತ್ಬಿಡ್ತೀವಿ. ಚೇಟ ಅಂದರೆ ಅಣ್ಣ ಅಂತ, ಅಣ್ಣ ತಮ್ಮ ಎರಡಕ್ಕೂ ಕರೀತಾರಂತೆ ಚೇಟ ಅಂತ. ನೀರು ಒಂಥರ ಟೇಸ್ಟು, ಖಾರ ಸವೆ ಒಂಥರ ಟೇಸ್ಟು. ನಮ್ಮ ಸೈಡು ಖಾರ ಸವೆನ, ಸೊ ಇದನ್ನ ಖಾರ ಸವೆ ಅಂತೀವಿ. ಆದರೆ ಇವಾಗ ಪ್ರಚಲಿತದಲ್ಲಿ ಅದನ್ನ ಮಿಕ್ಸ್ಚರ್ ಅಂತೀರ. ನಾವು ಹಳ್ಳಿಯವರು, ನಾವು ಖಾರ ಸವೆ ಅಂತಾನೆ ಅಂತೀವಿ. ಇವಾಗ ರೆಡಿ ಆಗ್ಬಿಟ್ಟಿದ್ದೀರಲ್ವ ಕಮೆಂಟ್ ಹಾಕೋಕ್ಕೆ, ಹಳ್ಳಿ ಒಂದು ಮ್ಯಾಗಿ ತಿಂತಾ ಇದೆಯಾ ಅಂತ. ಕಾಲಕ್ರಮೇಣ ಎಲ್ಲರೂ ತಿನ್ಬೇಕಾಗುತ್ತೆ. ನೀವೇನೇ ಅಂದ್ಕೊಳ್ಳಿ, ಒಂದಂತೂ ಸತ್ಯ, ಇಲ್ಲಿನ ಜನಕ್ಕೆ ಅವ್ರ ಭಾಷೆ ಮೇಲೆ ಎಷ್ಟು ಅಭಿಮಾನ ಇದೆ ಅಂದರೆ ಅವ್ರು ಬೇರೆ ಭಾಷೆನ ಕಲಿಯೋಕ್ಕೂ ಹೋಗಿಲ್ಲ. ನಾ ನನಗೆ ಗೊತ್ತು, ನೀವು ಇವಾಗ ಸುಮ್ಮನೆ ನಿಮ್ಮನ್ನು ನೀವು ಹೊಗಳ್ಕೊಳ್ಳೋಕ್ಕೆ, ನಮ್ಮನ್ನು ನಾವು ಹೊಗಳ್ಕೊಳ್ಳೋಕ್ಕೆ, ನಾವು ನಾವು ವಿಶಾಲ ಹೃದಯದವರು, ಎಲ್ಲ ಭಾಷೆಗಳನ್ನ ಒಪ್ಕೋತೀವಿ, ಎಲ್ಲ ಭಾಷೆನೂ ಕಲ್ತಿರ್ತೀವಿ, ನಾವು ವಿದ್ಯಾವಂತರು. ಎಲ್ಲಿರೋರು ವಿದ್ಯಾವಂತರೇ. ಕೇರಳ ಕೇರಳ ನಂಬರ್ ಒನ್ ಅಲ್ವಾ ಕರ್ನಾ ಭಾರತದಲ್ಲಿ, ಏನದು ವಿದ್ಯೆಲಿ ಹೌದಾ? ನಂಗೆ ಸರಿಯಾಗಿ ಕ್ಲಾರಿಫೈ ಇಲ್ಲ. ಬಟ್ ಕೇರಳದವರು ತುಂಬ ಚೆನ್ನಾಗಿ ಓದಿರ್ತಾರೆ. ಬಟ್ ಆದರೆ ಅವ್ರ ಭಾಷೆ ಮೇಲಿರೋ ಗೌರವಕ್ಕೋ ಏನೋ ಗೊತ್ತಿಲ್ಲ, ಬೇರೆ ಭಾಷೆನ ಯಥೇಚ್ಛವಾಗಿ ಬಳಸಲ್ಲ. ನಾನಂತೂ ಇಷ್ಟು ದಿನದಲ್ಲಿ ಓಡಾಡಿರೋ ದಿನಗಳಲ್ಲಿ ಕೇರಳದವರು ಇಂಗ್ಲೀಷ್ನ ಯೂಸ್ ಮಾಡಿದ್ದು ನೋಡೇ ಇಲ್ಲ. ನಮ್ಮ ಕರ್ನಾಟಕ ಅಂತೂ ಅದರಲ್ಲೂ ಈ ಸಿಟಿ ಪ್ರಾಂತ್ಯಗಳೇನವೆ ಅವೆಲ್ಲ ಆ ನವೀಕರಣದ ಜೊತೆಗೆ ಇಂಗ್ಲೀಷೀಕರಣನೂ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ. ಬಟ್ಟು ಆದಷ್ಟು ಕನ್ನಡವನ್ನು ಯಥೇಚ್ಛವಾಗಿ ಪ್ರೀತಿಸಿ ಗೌರವಿಸುವುದನ್ನು ಸ್ಟಿಲ್ ಕಲಿಬೇಕಾಗಿದೆ, ನನ್ನನ್ನು ಸೇರಿದಂತೆ ಎಲ್ಲರೂ. ಓಂ ನಮಃ ಶಿವಾರ್ಪಣಮಸ್ತು. ಜನ ಎಷ್ಟು ಮೋಸ ಅಲ್ವಾ, ಶಿವನ ಹೆಸರು ಹೇಳ್ಬಿಡೋದು, ಅವರೇ ತಿನ್ಕೊಬಿಡೋದು. ಅದೇ ಕಾಲ, ಏನು ಮಾಡೋಕ್ಕಾಗಲ್ಲ. ಹ್ಮ್ ಆದ್ರೂ ಕೇರಳ ತುಂಬ ಚೆನ್ನಾಗಿದೆ, ಜನನೂ ಅಷ್ಟೇ ತುಂಬ ಒಳ್ಳೆಯವರಿದ್ದಾರೆ. ನನ್ನ ನನ್ನ ವೀಡಿಯೋಸ್ ಏನು ಕೇರಳದವ್ರು ನೋಡಲ್ಲ, ಮಲಯಾಳಂ ಅವ್ರಿಗೆ ನನ್ನ ವೀಡಿಯೋಸ್ ಎಲ್ಲ ಅರ್ಥ ಆಗುತ್ತೆ. ಬಟ್ ಆದ್ರೂ ಸತ್ಯ ಹೇಳ್ಬೇಕಲ್ವಾ, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನನ್ನ ಎಲ್ಲ. ಎಲ್ಲರೂ ಅಷ್ಟೇ, ಅವ್ರನ್ನ ಹೆಂಗೆ ನಾವು ಮಾತಾಡಿಸ್ತೀವಿ, ಅವ್ರಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡ್ತೀವಿ, ಅದೇ ಥರ ಅವರು ನಮ್ಗೆ ರಿಟರ್ನ್ ರೆಸ್ಪೆಕ್ಟ್ ಕೊಡ್ತಾರೆ. ನಾವು ಗಾಂಚಲಿ ಆಡಿದ್ರೆ ಅವರು ಗಾಂಚಲಿ ಆಡ್ತಾರೆ. ಕೆಲವೊಂದು ಕಡೆ ಅವ್ರದ್ದು ಹುಟ್ಟುಗುಣ ಬಂದಿರ್ತದೆ, ಖಾಲಿ ಜೋಬು ಖಾಲಿ ಮೆದ್ಲು, ಹಂಗೂ ಗಾಂಚಲಿ. ಇನ್ನು ಕೆಲವ್ರು ಹಂಗಿಲ್ಲ, ತುಂಬಿದ ಬಿಂದಿಗೆಗಳ ಥರ ಇರ್ತಾರೆ ಅವರು. ಮೂರು ಥರ ಜನ, ನೀನು ಒಳ್ಳೇದು ಮಾಡಿದ್ರು ಅವ್ರು ನಿನ್ನ ಕೆಟ್ಟದೇ ಮಾಡ್ತಾರೆ. ಇನ್ನೊಂದು ಥರ ಜನ ನೀನು ಹೆಂಗಿರ್ತೀಯ ಹಂಗಿರ್ತಾರೆ. ಇನ್ ಇನ್ನು ಕೆಲವು ಜನ ಶ್ರೇಷ್ಠ ಜನ, ಅವರು ನೀನು ಒಳ್ಳೇದು ಮಾಡು ಕೆಟ್ಟದ್ದು ಮಾಡು ಅವರಂತೂ ಒಳ್ಳೇದೇ ಮಾಡ್ತಾರೆ. ಆ ಥರ ನಾನು ಅದ್ರಲ್ಲಿ ಯಾರು ಗೊತ್ತಿಲ್ಲ ನನಗೆ. ನಾ ನಾನು ಕೆಲವೊಂದ್ಸಲಿ ಯಾರು ನನಗೆ ಹೆಂಗೆ ಮಾಡ್ತಾರೆ ಹಂಗೆ ಅವ್ರಿಗೂ ಅದೇ ಥರ ಟ್ರೀಟ್ ಮಾಡ್ಬಿಡ್ತೀನಿ. ಇನ್ನು ಕೆಲವೊಂದ್ಸಲಿ ನನಗೆ ಕೆಟ್ಟದ್ದು ಮಾಡಿದ್ರು ನಾನು ಅವ್ರಿಗೆ ಒಳ್ಳೇದನ್ನೇ ಬಯಸಿರ್ತೀನಿ.
ಅಡುಗೆ ಮಾಡೋದನ್ನ ಒಬ್ರು ಕೇರಳ ಅಂಕಲ್ ನಿಂತ್ಕೊಂಡು ನೋಡ್ತಾವ್ರೆ, ಏನೋ ಮಾತಾಡ್ತಾವನಲ್ಲ ಇವನು, ಏನೋ ಅಡುಗೆ ಮಾಡ್ತಾವನಲ್ಲ ಅಂತ. ಹಾ, ಮ್ಯಾಗಿ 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 ಸ್ವಲ್ಪ ತಿನ್ನಿ. ಹಾ ಆಯ್ತು, ನಿಮಗೂ ಇದೇ ಬೇಕಿದ್ರೆ ಆಯ್ತು. ರೈಸ್ ಇದೆ, ಅನ್ನ ಇದೆ, ರಸಮ್ ಇದೆ, ಬೇಕಿದ್ರೆ ಹೇಳಿ. ನಾವು ರೈತರ ಮಕ್ಕಳು, ಹಸ್ಕೊಂಡ್ ಮಲಗಿದ್ರು ಅನ್ನ ಹಾಕೋದು ಮರೆಯಲ್ಲ. ಏ ಉತ್ಪ್ರೇಕ್ಷೆ ಹೇಳ್ತಿಲ್ಲ, ಸತ್ಯ. ನಾವು ಹಸ್ಕೊಂಡ್ ಮಲಗಿದ್ರು ಅನ್ನ ಬೇರೆಯವ್ರಿಗೆ ಅನ್ನ ಹಾಕೋದು ಮರೆಯಲ್ಲ. ಅದು ರೈತಂಗಿರೋ ತಾಕತ್ತು. ಬೇಕಿದ್ರೆ ಹೋಗಿ ಯಾವ್ದಾದ್ರು ಹಳ್ಳಿಗೆ ಹೋಗ್ಬಿಟ್ಟು, ಅಣ್ಣ ಹೊಟ್ಟೆ ಹಸಿತಿದೆ, ಒನ್ ಟೈಮ್ ಊಟ ಕೊಡಿ ಅಣ್ಣ ಅಂತ ಕೇಳಿ ನೋಡಿ. ಏನೇ ಆಗಿರಲಿ, ಅವ್ನು ಎಷ್ಟೇ ಕಷ್ಟದಲ್ಲಿರಲಿ ಊಟ ಹಾಕೇ ಕಳಿಸ್ತಾನೆ. ಅದು ರೈತಂಗಿರೋ ತಾಕತ್ತು. ಅದೇ ಬೇರೆ ರೈತನ ಬಿಟ್ಟು ಬೇರೆ ಕೆಲಸ ಮಾಡೋರ್ ಮನೆಗೆ ಹೋಗಿ ಅನ್ನ, ಈಗೆಲ್ಲ ಅನ್ನ ಹಾಕೋದೆಲ್ಲ ಡೋರೆ ತೆಗಿಯಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಓ ಮೈ ಗಾಡ್, ಅದೇ ಕೈ ಹೊಡಿತಾವೆ. ಇದೇನೇ ಹೇಳಿ ಈ ಮ್ಯಾಗಿ ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸ್ಪೂನ್ ಇದ್ರ ಮೇಲೆ ಇಟ್ಬಿಟ್ಟಿಲ್ವಲ್ಲ, ಇದು ಕಾದ್ಬಿಟ್ಟೈತೆ ಸ್ಪೂನೇ.
ಹ್ಮ್ ಹ್ಮ್ ಪರಿಮಳ ಫುಲ್ಲು ಹಬ್ಬಿತ್ತು. ನೀವೇನೇ ಹೇಳಿ, ಇದು ಸುರಿದಾದ್ಮೇಲೆ ಮಸಾಲೆನ ಈ ಥರ ಟೇಸ್ಟ್ ನೋಡೋಕೆ ಏನೋ ಒಂಥರ ಖುಷಿ ಅಲ್ವಾ? ಚೆನ್ನಾಗಿರುತ್ತೆ ಈ ಥರ. ನಾನು ನೀವು ಬೇಕಿದ್ರೆ ಮನೇಲಿ ಮ್ಯಾಗಿ ಮಾಡುವಾಗ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದ್ರದ್ದು ಒಂದು ಸ್ವಲ್ಪ ಟೇಸ್ಟ್ ನೋಡಿ ನೋಡಿ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನನಗಂತೂ ಇಷ್ಟ, ನಿಮಗೂ ಇಷ್ಟ ಆಗುತ್ತೆ ಟೇಸ್ಟ್ ನೋಡ್ರ ಒಂದ್ಸಲಿ ಬೇಕಿದ್ರೆ. ಹ್ಮ್ ನನ್ನ ಒಪ್ಪಂಗೆ ಊಟ ರೆಡಿ ಆಯಿತು. ಹ್ಮ್ ಈಗ ವೆರಿ ಇಂಪಾರ್ಟೆಂಟ್ ಅಂದರೆ ಪ್ಲೇಟ್ಗೆ ಹಾಕೋದು. ಇನ್ನೊಂದೇನೆಂದರೆ ಕೇರಳದವ್ರು ಎಲ್ಲ ಬಸ್ಗಳಲ್ಲೂ ಎಲ್ಲ ವ್ಯಾನ್ಗಳಲ್ಲೂ ಜೋರಾಗಿ ಹಾಡಾಕಿರ್ತಾರಪ್ಪ. ಏನು ಪೊಲೀಸ್ ಗಿಲೀಸ್ ಏನು ಕೇಳಲ್ಲ ಅವ್ರನ್ನ? ನಮ್ಮ ಕಡೆ ಹಂಗಿಲ್ಲ ಇಲ್ಲ ಅಲ್ಲ, ನಮ್ಮವ್ರು ವೆರಿ ಸ್ಟ್ರಿಕ್ಟ್. ಈಗ ನಾನು ಪ್ಲೇಟ್ಗೆ ಹಾಕಂದ್ರೆ ಪ್ಲೇಟು ನಾನೇ ಬೆಳಗ್ಬೇಕು. ಪ್ಲೇಟ್ ಬೆಳಗೋ ಶಕ್ತಿ ಸಾಮರ್ಥ್ಯ ಈಗ ನನ್ನಲ್ಲಿಲ್ಲ. ಇದರಲ್ಲೇ ತಿನ್ಕೊಬಿಡೋಣ. ಅನ್ನಪೂರ್ಣೇಶ್ವರಿ ತಾಯಿ ಬೇಜಾರು ಮಾಡ್ಕೊಬೇಡ, ತಪ್ಪಾಯ್ತು. ಓಂ ನಮಃ ಶಿವಾಯ. ಏನು ಗೊತ್ತಾ, ನಾವು ರೈತರ ಮಕ್ಕಳಲ್ವಾ, ನಮ್ಮ ಕಡೆ ಪದ್ಧತಿ ಏನಂದರೆ ಬೆಳೆದದ್ದನ್ನ ಮೂರು ಭಾಗ ಮಾಡಬೇಕು ಅಂತ. ಒಂದು ಭಾಗ ದೇವ್ರದ್ದು, ಇನ್ನೊಂದು ಭಾಗ ದಾನ, ಇನ್ನೊಂದು ಭಾಗ ನಮಗೆ ಅಂತ. ಒಂದು ಭಾಗ ದೇವ್ರದ್ದು ಅಂದರೆ ಪಕ್ಷಿ ಪ್ರಾಣಿಗಳು ತಿನ್ಕೋಬೇಕಂತೆ ನಾವು ಬೆಳೆದಿದ್ರಲ್ಲಿ ಒಂದು ಭಾಗನ. ಇನ್ನೊಂದು ಭಾಗ ದಾನ ಅಂದರೆ ಬೇರೆಯವ್ರಿಗೆ ಕೊಡಬೇಕಂತೆ, ಇನ್ನೊಂದು ಭಾಗ ನಮಗಂತೆ. ಇದು ಎಲ್ಲ ರೈತರ ಥಾಟ್. ಹ್ಞೂ ಹಾಂ ಮತ್ತೆ ಇವತ್ತು ನಾನು ಇಲ್ಲೇ ಮಲಗ್ತಾ ಇರೋದು ನೋಡಿ ಜಾಗ, ಇಲ್ಲೇ ಮಲಗೋದು. ಇವತ್ತೇನು ಟೆಂಟ್ ಗಿಂಟ್ ಏನು ಹಾಕಲ್ಲ, ಪೀಸಾಗಿ ಪಾಪ ಯಾವುದು ಅಂಗಡಿ ಗೋಡನ್ ಕೊಟ್ಟವ್ರೆ, ಮಲಗ್ಬಿಡ್ತೀನಿ. ಏನು ಅಂತ ಹೇಳ್ಕೊಳ್ಳೋ ಸೆಕೆ ಏನಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಅಂತ ಏನಿಲ್ಲ. ಸೊಳ್ಳೆ ಅಂತೂ ಇಲ್ಲದೇ ಇಲ್ಲ, ಸೊಳ್ಳೆನೂ ಇಲ್ಲ. ಆರಾಮಾಗಿ ನಿದ್ದೆ ಮಾಡ್ಬಿಡ್ತೀನಿ. ದಿಂಬೈತೆ, ದಿಂಬಿಲ್ಲ ಇದೇ ದಿಂಬಾಗುತ್ತೆ, ರಗ್ಗೈತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿದ್ದೆ ಮಾಡೋ ಮನ್ಸೈತೆ, ಸುಸ್ತಾಗೈತೆ, ಮಲಗ್ತೀನಿ. ಕಣ್ಗಳು ನೋಡಿ ರೆಡ್ ಆಗಿದೆ ಅಲ್ಲ, ನಿದ್ದೆ ಇಲ್ಲ ಅದಕ್ಕೆ. ಒಂದೊಳ್ಳೆ ಬ್ಯೂಟಿಫುಲ್ ನಿದ್ದೆ ಮಾಡಿದ್ರೆ ಮತ್ತೆ ಕ್ಯೂಟ್ ಆಗುತ್ತೆ. ನೀವು ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ. ಅವೆರಡೇ ನಮ್ಮ ಆಸ್ತಿ, ಇನ್ಯಾವುದೂ ಇಲ್ಲ. ಸಾಧ್ಯವಾದರೆ ಸುತ್ತಾಡಿ, ಇಲ್ಲ ಅಂದರೆ ಸುತ್ತ ಇರೋ ಮನಸ್ಸನ್ನ ನಗ್ನಗ್ತಾ ಖುಷಿಯಾಗಿಡಲಿಕ್ಕೆ ಪ್ರಯತ್ನ ಪಡಿ. ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಎಲ್ರಿಗೂ ಒಳ್ಳೇದಾಗಲಿ, ಶಿವ ಎಲ್ರನ್ನೂ ಕಾಪಾಡಲಿ. ಬಾಯ್.